ಅದು ಸಂಬಂಧಪಟ್ಟ ಅಧಿಕಾರಿಗಳು ಅದ್ರ ಬಗ್ಗೆ ಹೇಳಲ್ಲ.
ಅಲ್ಲಲ್ಲ, ನಾನು ಹೇಳೋದು ಅಧ್ಯಕ್ಷರೇ, ಇವ್ರಿಗೆ ಅಲ್ಲಲ್ಲ, ಮತ್ತೊಂದೇನಿದೆ, ನಾವು ಪ್ರಶ್ನೆ ಮಾಡ್ಬೇಕಾದ್ರ ನಾವು ಸ್ಟಡಿ ಮಾಡಬೇಕು.
ಈಗ
ಸ್ಟಡಿ ಮಾಡಿ ಪ್ರಶ್ನೆ ಮಾಡಿ, then it is good for everybody. Killing time is not good. ಯಾಕಂದ್ರೆ ಅದು ನೋಡಿ, ಅದು ಟ್ರಸ್ಟ್, ನಿಮ್ದು ಟ್ರಸ್ಟ್ ಇದೆ, ನಮ್ದು ಟ್ರಸ್ಟ್ ಇದೆ
ಸರ್, ಕಿಲ್ಲಿಂಗ್ ಟೈಮ್ ಇಲ್ಲ. ಇದ್ರ ಕ್ರಮವಾಗಿ ಮಾಡಿಲ್ಲ ಅಂದ್ರೆ ಇವತ್ತು ನಾನು ಎಂ ಎಲ್ ಎ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ. ಅದು ನಿಮಗೆ ಚಾಲೆಂಜ್ ಮಾಡಿ ಹೇಳ್ತೀನಿ ನಾ ಇವತ್ತು.
ಸರ್.
ಇದ್ರ ನಾನು ಹಂಡ್ರೆಡ್ ಪರ್ಸೆಂಟ್ ಮಾಡಿಸ್ಕೊಡ್ತೀನಿ ನಾನು ಇವತ್ತು ಹಂಡ್ರೆಡ್ ಪರ್ಸೆಂಟ್ ಮಾಡಿಸ್ಕೊಡ್ತೀನಿ ನೋಡ್ರಿ ಗೊತ್ತಾ.
ಸರ್ ಆಯ್ತು ಸರ್, ಇದು ಸರ್ ಇದು ಏನು ಬೇಡ ಸರ್. ನಾವು ಇಬ್ಬರು ಎಂ ಎಲ್ ಸಿ ರಾಜೀನಾಮೆ ಮಾಡ್ತೀವಿ. ಹಾಗಾದ್ರೆ
ಸರ್,
ಜಂಟಿ ಸಮೀಕ್ಷೆದ ಮಾಡ್ರಿ ನೀವು ಇವತ್ತು ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಮಾಡಿಸ್ಕೊಡ್ತೀನಿ.
ನಾಗಲಕ್ಷ್ಮಿ ಹೋಟೆಲ್ ಇಲ್ಲಿಗಲ್ ಜಾಗದಾಗ ಇಲ್ಲ ಅಂತ ಪ್ರೂವ್ ಮಾಡಿ ನಂದು ನಂದು ಎಂ ಎಲ್ ಸಿ ಸ್ಥಾನದಾಗ ನಾನು ರಾಜೀನಾಮೆ
ಕಿಲ್ಲಿಂಗ್ ಟೈಮ್ ಇಲ್ಲ, ಅದು ನಮ್ಮ ಹಕ್ಕಿದೆ ಇವತ್ತು.
ಈಗ
ನಾನು ರಾಜೀನಾಮೆ ಕೊಡ್ತೀನಿ ಎಂ ಎಲ್ ಸಿ ಸ್ಥಾನ.
ಹಾ, ಗೊತ್ತಲ್ಲ,
ಅವ್ರ ದಿನ ಇದು ಬೇಡ, ಈಗ ನಿಮ್ಮ ಎದುರು ಕೊಟ್ಟಿರ್ತೀನಿ ನಾ.
ಈಗ
ನಾಗಲಕ್ಷ್ಮಿ ಧಾಬಾ, ನಾಗ- ನಾಗಲಕ್ಷ್ಮಿ ಹೋಟೆಲ್ ಇಲ್ಲಿಗಲ್ ಇಲ್ಲ ಅಂತ
ನಾನು ಯಾವುದೇ ಕಿಲ್ಲಿಂಗ್ ಟೈಮ್ ಮಾಡ್ತಾ ಇಲ್ಲ ಇವತ್ತು.
ರಾಜೀನಾಮೆ
ತೀರ್ಮಾನ ಅಂತ ಅಣ್ಣಿರ್ತೀನಿ
ಏನು ಸರ್, ಆ ಸ- ಆ ಸಮಾಜ ಆ ಸಮಾಜ ಅನ್ಯಾಯ ಆಗ್ತಾ ಇದೆ ಅಂತ ನಾನು ಮಾತಾಡ್ತಾ ಇದ್ದೀನಿ
ರಾಜೀನಾಮೆ ಬೇಡಪ್ಪ, ಇನ್ನ ಎರಡು ವರ್ಷನ ತಾನೇ ಹೋಗಿದ್ದು ಕೆಲಸ.
ಸರ್. ನಮ್ಮ ಹುಮ್ನಾಬಾದ್ ಹುಮ್ನಾಬಾದ್ ಜನತೆಗೆ ಮಾನ್ಯ ಆಗ್ಲತ್ತದ ಅದು ಅದು ಹೇಳ್ರಿ.
ಇವತ್ತು. ಆ ಸಮಾಜ ಕೇಳಿ ಜಿ ಸರ್, ಅಲ್ಲಿಂದು ಆ
ಹುಮ್ನಾಬಾದ್ ಜನತೆಗೆ ಅನ್ಯಾಯ ಆಗ್ಲತ್ತದ.
ಆ ಜನರಿಗೆ ಆ ಒಂದು ಸರ್ ಸರ್ ಕೇಳಿ,
ಸರ್. ಒಂದ್ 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 ಏನ್ ಮಾಡ್ರಿ ಸರ್? ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ?
ಉಸ್ತುವಾರಿ ಸಚಿವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಜಿಲ್ಲಾ ಕೆ ಡಿ ಪಿ ಸಭೆಯನ್ನು ಕರೆದಿದ್ದರು ಗೊತ್ತಾ. ನಾವು ಕೂಡ ನಮ್ಮ ತಾಲೂಕಿನ ಹಾಗೂ ಜಿಲ್ಲೆಯ ಆಗು ಹೋಗುಗಳ ಬಗ್ಗೆ ನಾವು ಈ ಒಂದು ಸಭೆಯಲ್ಲಿ ಭಾಗವಹಿಸಿದ್ದೇವೆ.
ಹಂಗೆ ಲೋಗೋ ಹಿಂದಿಂದ ಇಡಿ. ಹಾಂ, ಹಂಗೆ ಇಡಿ, ಅದು ಟಚ್ ಮಾಡಿ.
ಆರಂಭಿಕವಾಗಿ ಅಧ್ಯಕ್ಷರು ಅಲ್ಪ ಅನುಪಾಲನಾ ವರದಿಯ ಬಗ್ಗೆ ಮಾತಾಡ್ತಾ ಇದ್ರು. ಅದ್ರ ಬಗ್ಗೆ ನಾವು ಲಾಸ್ಟ್ ಟೈಮ್ ಏನು ಕ್ವಶನ್ ಕೇಳಿದ್ದೆವು, ಒಂದೆರಡು ಕ್ವಶನ್ ಕೇಳಿದಾಗ ಅದ್ರ ಬಗ್ಗೆ ಆನ್ಸರ್ ಕೊಟ್ಟಿದ್ರು. ನಾವು ಸ್ಯಾಟಿಸ್ಫೈಡ್ ಇಲ್ಲ ಅಂತ ನಾವು ಆ, ಸಚಿವರಿಗೆ ಮತ್ತು ಡಿ ಸಿ ಮೇಡಮ್ ಅವರಿಗೆ ಕೇಳ್ತಾ ಇದ್ದೆ. ಏನಂತಂದರೆ two nought four Humnabad survey number two nought four two nought ಫೈವ್ನಲ್ಲಿ ಇವತ್ತ ಏನು ಅರಣ್ಯ ಇಲ್ಲ, ಹುಮ್ನಾಬಾದ್ ಅರಣ್ಯ ಇಲಾಖೆ ಜಾಗದಲ್ಲಿ ಒತ್ತುವರಿ ಮಾಡ್ಕೊಂಡು ಬೇರೆ ಬೇರೆ ಕಬ್ಜಾ ಮಾಡ್ತಾ ಇದ್ದಾರೆ. ಮತ್ತು ನಮಗೇನು ಆ, ಹುಮ್ನಾಬಾದ್ ಸಾರ್ವಜನಿಕ ಹಾಸ್ಪ ಆಸ್ಪತ್ರೆಗಾಗಿ ಒಂದು ಎಕರ್ನಲ್ಲೇ ಇದೆ, ಅದಕ್ಕೊಂದು ಐದು ಎಕರೆ ಮಂಜೂರು ಮಾಡ್ಬೇಕಂತ ಅದ್ರ ಬಗ್ಗೆ ಕೂಡ ಮಾತಾಡಿದೆವು. ಆಮೇಲೆ ಏನು ಈಗ ಬೀದರ್ನಲ್ಲಿ ಚಿಕ್ಕಪೇಟೆನಲ್ಲಿ ಸರ್ವೆ ನಂಬರ್ ಮೂವತ್ತು, ಮೂವತ್ತೊಂದು, ಮೂವತ್ತ್ನಾಲ್ಕನಲ್ಲಿ ಅವ್ಯವಹಾರ ನಡೀತಾ ಇದೆ, ನಡೆದಿದೆ ಅಂತ ನಾನು ಲಾಸ್ಟ್ ಟೈಮ್ ಒಂದು ಮೀಟಿಂಗ್ನಲ್ಲಿ ಸಂಬಂಧಪಟ್ಟ ಸಚಿ ಇವ್ರು ಸರಿ ಸಚಿವರಿಗೆ ಮತ್ತು ಡಿ ಸಿ ಮೇಡಮ್ ಅವರಿಗೆ ನಾನು ಲೆಟ್ರ್ ಮುಖಾಂತರ ಕೂಡ ಕೊಟ್ಟಿದ್ದೆ. ಆದರೆ ಇವತ್ತೇನು ನನಗೆ ಅವರು ಉತ್ತರ ಕೊಟ್ಟಿದ್ರು ಅದು ನನಗೆ ಇದು ಆಗಿಲ್ಲ. ಅದಕ್ಕಂದೇ ಇದ್ರ ಬಗ್ಗೆ ತಾವು ಏನು ಉತ್ತರ ಕೊಟ್ಟಿದ್ರಿ ನನಗೆ ಸ್ಯಾಟಿಸ್ಫೈಡ್ ಇಲ್ಲ, ಇದ್ರ ಬಗ್ಗೆ ತಾವು ಏನು ಕ್ರಮ ವಹಿಸ್ತೀರಿ ಅಂತ ಹದಿನೈದು ದಿವಸದಲ್ಲಿ ಕೊಟ್ಟು ಕೊಡ್ತಾ ಅಂದಿದ್ರಿ.
ಸರ್, ಈಗ ಒಂದು ಹುಮ್ನಾಬಾದ, ಚಿಕ್ಕಪೇಟೆ, ಯಾವ ಯಾವುದು ಸರ್?
ನನಗೆ ಇವತ್ತು ಕಳಿಸ್ರಿ ಅಂತ ಹೇಳಿದೆ.
ಕನ್ಫ್ಯೂಸ್.
ಹುಮ್ನಾಬಾದ್, ಹುಮ್ನಾಬಾದ್ ಬೀದರ್ ಹುಮ್ನಾಬಾದ್.
ಬೀದರು. ಹಾಂ, ಅಲ್ಲಿ ಯಾವ ಸಮಾಜ ಸರ್ ಅದು? ಯಾವ ಸಮಾಜ ಜಾಗ?
ಈಗ ಗೊತ್ತಾ, ಅಲ್ಲಿ ಶ್ರೀ ನಾ ನಾನಕ್ ಜೀರಾ ಟ್ರಸ್ಟ್ ವತಿಯಿಂದ ಅದೊಂದು ಲೇಔಟ್ ಇದೆ.
ಹಾಂ
ಈಗ ಗೊತ್ತಾ, ಆ ಒಂದು ಜಾಗ ಆ ಫೌಂಡೇಶನ್ ಇದೆ. ಯಾರಿಗೆ? ನಮ್ಮ ಮೈನಾರಿಟಿ ಜನ, ನಮ್ಮದು ಸಿಖ್ ಜನರು ಇದೆ ಅದು. ಅಲ್ಲಿ ಏನಾಗಿದೆ, ಕೆಲವು ಜನರು ಒಳಗೂಡಿ ಕೆಲವು ಜನರು ಒಳಗೂಡಿ ಅದನ್ನು ಲಪ್ಟಸಂತ ಕಾರ್ಯ ನಡೀತಾ ಇದೆ ಅಂತ ನನ್ನ ಗಮನ ಬಂದಾಗ ಅದು ನನ್ನ ಹಕ್ಕಿದೆ, ನಾನು ಕೇಳೋಕ್ಕೋಸ್ಕರ ಅದಕ್ಕೇನು ಇದಿಲ್ಲ, ಅದ್ರ ಬಗ್ಗೆ ನಾನು ಕೇಳ್ತಾ ಇದ್ದೆ.
ಸರ್, ಮುನ್ನೋಡಿ.
ಆದರೆ ಅದರ ಮಧ್ಯದಲ್ಲಿ ಎಮ್ ಎಲ್ ಸಿಗಳಂತ ಭೀಮರಾವ್ ಪಾಟೀಲ್, ಚಂದ್ರಶೇಖರ್ ಪಾಟೀಲ್ ಅವರು ಅದ್ರ ಬಗ್ಗೆ ಹೇಳ್ತಾ ಇದ್ದರು. ನಾನು ಅಂದೆ, ಇದು ತಮ್ಗೆ ಏನು ನಾನು ಕೇಳ್ತಾ ಇಲ್ಲ, ನಾನು ಸಂಬಂಧಪಟ್ಟ ನಮ್ಮ ಅಧಿಕಾರಿಗೆ ಮತ್ತು ನಮ್ಮ ಅಧ್ಯಕ್ಷರಿಗೆ ಕೇಳ್ತಾ ಇದ್ರು, ಅದ್ರ ಬಗ್ಗೆ ಅವರು ಉತ್ತರ ಕೊಡಲಿ, ತಾವ್ಯಾಕೆ ಕೊಡ್ತೀರಿ ಅಂತ ನಾನು ಹೇಳಿದೆ. ಅದು ಹೇಳಿದ ಮ್ಯಾಕೆ ಏಕವಚನಲ್ಲಿ ನೀನು ಹಂಗೆ ಮಾಡ್ತೀನಿ, ನೀನು ಹಿಂಗೆ ಮಾಡ್ತೀನಿ, ನಿನ್ಗೆ ನೋಡ್ಕೋತೀನಿ, ನಾನು ಮಾಡ್ತೀನಿ ಅಂತ ಒಳಗಡೆ ಅವ್ರು ಎಲ್ಲಿ ಕುಂತಿದ್ರು ಅಲ್ಲಿಂದ ಬಂದು ನನ್ನ ಚೇರ್ ಹತ್ರ ಬಂದು ನನಗೆ ಹೊಡ್ಲಿಕ್ಕೆ ಬರ್ತಾ ಇದ್ದ.
ಏನ್ ಮಾಡ್ತಿ? ಏನ್ ಮಾಡ್ತಿ? ಏನ್ ಮಾಡ್ತಿ?